ನಮಸ್ಕಾರ. ಆಹಾರ, ಆರೋಗ್ಯ, ಆಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಮ್ಮೊಂದಿಗೆ ಇದ್ದಾರೆ ಡಾಕ್ಟರ್ ನಾಗರಾಜ್ ರಾವ್ ಹವಾಲ್ದಾರ್. ಹಿಂದೂಸ್ತಾನಿ ಸಂಗೀತದಲ್ಲಿ ಅತ್ಯಂತ ಸುಪ್ರಸಿದ್ಧವಾದಂತಹ ಹೆಸರು, ಮೇರು ಕಲಾವಿದರು, ಇಬ್ಬರು ಶ್ರೇಷ್ಠ ಗಾಯಕರಾದಂತಹ ಭಾರತ ರತ್ನ ಭೀಮಸೇನ್ ಜೋಶಿ ಅವರ ಪರಮ ಶಿಷ್ಯರಾದಂತಹ ಮಾಧವ ಗುಡಿ ಮತ್ತು ಮಲ್ಲಿಕಾರ್ಜುನ್ ಮನ್ಸೂರ್ ಅವರ ಶಿಷ್ಯ ಪಂಡಿತ್ ಪಂಚಾಕ್ಷರಿ ಸ್ವಾಮಿ ಅವರಿಂದ ಎರಡು ಘರಾನಗಳಲ್ಲಿ ಅವರು ಪರಿಣಿತಿ ಪಡೆದು ಅತ್ಯಂತ ಪ್ರಸಿದ್ಧ ಹಿಂದೂಸ್ತಾನಿ ಗಾಯಕರಾಗಿದ್ದಾರೆ. ಅಷ್ಟೇ ಅಲ್ಲ, ಸಂಶೋಧನೆಯಲ್ಲೂ ಕೂಡ ಎತ್ತಿದ ಕೈ. ಪ್ರತಿಷ್ಠಿತ ನಿಮ್ಹಾನ್ಸ್ನಲ್ಲಿ ನಡೆದ ಸಂಶೋಧನೆಯಲ್ಲಿ ಅವರಿಗಾಗಿ ಎಂಟು ರಾಗಗಳಲ್ಲಿ ಸರಮಾಲೆಯನ್ನು ನಿರ್ಮಿಸಿ ಸಂಗೀತ ಚಿಕಿತ್ಸೆಯಲ್ಲೂ ಕೂಡ ಅವರು ತಮ್ಮ ಕೈ ಜೋಡಿಸಿದ್ದಾರೆ. ವಿಶ್ವದಾದ್ಯಂತ ತಮ್ಮ ಸಂಗೀತ ಸುದೆ ಹರಿಸಿ ಹತ್ತು ಹಲವು ಪ್ರಶಸ್ತಿ ಪಡೆದು ಹಲವಾರು ಉತ್ಸವಗಳಲ್ಲಿ ತಮ್ಮ ಸಂಗೀತ ಸುದೆಯಿಂದ ಜನರನ್ನು ಮಂತ್ರಮುಗ್ಧವನ್ನ ಮಾಡಿಸಿದಂಥವರು ನಮ್ಮ ಡಾಕ್ಟರ್ ನಾಗರಾಜ್ ರಾವ್ ಹವಾಲ್ದಾರ್ ಅವರು. ಇವತ್ತು ನವರಾತ್ರಿಯ ಎರಡನೇ ದಿನ, ಬ್ರಹ್ಮಚಾರಿಣಿ ಅಥವಾ ತಪಸ್ಯಾಚಾರಣಿಯ ದಿನ. ಅವಳ ದುರ್ಗೆಯ ರೂಪವನ್ನ ಬಿಳೆ ಮತ್ತು ಹಸಿರು ವಸ್ತ್ರದಲ್ಲಿ ನೋಡ್ತೀವಿ. ಇಂಥ ದುರ್ಗೆ ಬಗ್ಗೆ ಹಿಂದೂಸ್ತಾನಿ ಸಂಗೀತದಲ್ಲಿ ಯಾವ್ಯಾವ ರಚನೆಗಳಿದೆ, ಯಾವ ರಾಗಗಳಿದೆ, ಅದನ್ನ ಹಾಡಿ ನಮಗೆ ಅದರ ನಮ್ಮನ್ನು ಪಾವನ ಮಾಡ್ಬೇಕು ಅಂತ ಅವ್ರಿಗೆ ಕೇಳ್ಕೊಳ್ತೀನಿ. ನಮಸ್ಕಾರ, ಸ್ವಾಗತ ಸರ್.
ನಮಸ್ಕಾರ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೇಕುಂದ್ರಿ ಅವರಿಗೆ. ತಮ್ಮ ಬಗ್ಗೆ ನಮಗೆ ತುಂಬಾ ಪ್ರೀತಿ, ಗೌರವ. ಬಹಳ ಶ್ರೇಷ್ಠವಾದ ಕೆಲಸ ಮಾಡಿದಿರಿ ನೀವು ಮಾನವ ಕುಲಕ್ಕೆ. ಆ ಹೀಗಾಗಿ ಆ, ನಿಮ್ ಜೊತೆ ಒಡನಾಟನೇ ನಮ್ಗೊಂದು ಸೌಭಾಗ್ಯ ಅಂತ ತಿಳ್ಕೊಳ್ತೀನಿ. ಆ ನಮ್ಮ ಶಾಸ್ತ್ರೀಯ ಸಂಗೀತದಲ್ಲಿ ದುರ್ಗಾ ಅಂತ ಒಂದು ರಾಗನೇ ಇದೆ.
ಧನ್ಯವಾದ.
ರಾಗದ ಹೆಸರೇ ದುರ್ಗಾ ಅಂತ ಹೇಳಿ.
ಓ
ಹಾ ಹ್ಮ್ ಸಾ ರೇ ಮ ಪ ಧ ಸಾ ಸಾ ಧ ಪ ಮ ರೇ ರೇ ಪ ಮ ರೇ ಧ ಸಾ ಸ ರೆ ಮ ರೇ ಮ ಪ ಮ ಪ ಧ ಪ ಧ ಸಾ ಧ ಪ ಮ ರೇ ಧ ಸಾ. ಅಂದ್ರೆ ನಮ್ಮ ರಾಗಕ್ಕೆ ಶಾಸ್ತ್ರ ದೃಷ್ಟಿಯಿಂದ ಒಂದು ಒಂದು ಚೌಕಟ್ಟು ಇರ್ತದೆ. ಅದಕ್ಕೆ ನಾವು ಆರೋಹ ಮತ್ತು ಅವರೋಹ ಅಂತ ಕರಿತೀವಿ. So the swaras go in ascending order and come in descending order.
ಸರಿ.
So ಆರೋಹ ಅವರೋಹಕ್ಕೆ ಸರಿಮ ಪದ ಸ ಸದ ಪ ಮರಿ ಸ. ಐದು ಸ್ವರಗಳ ಈ ರಾಗದಲ್ಲಿ ಬೇಕಾದಷ್ಟು ನೀವು ಕೃಷಿ ಮತ್ತು ಕ್ರಿಯೇಟಿವ್ ಕೆಲಸ ಮಾಡ್ಬೋದು. ಈ ಈ ದುರ್ಗಾ ರಾಗದಲ್ಲಿ ಆ ದೇವಿ ದುರ್ಗೆ ಬಗ್ಗೆನೇ ನಾನೊಂದು ಬಂದಿಶ್ ಮಾಡಿದ್ದೀನಿ, ಅದನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ.
ಹ್ಮ್ ಹಾ, ಖಂಡಿತ ಸರ್.
ಹ್ಮ್ ದೇವಿ ದುರ್ಗೆ ನಮೋ ನಮೋ, ದೇವಿ ದುರ್ಗೆ ನಮೋ ನಮೋ, ಕೃಪಾ ಕರೋ ನಿಸ್ ದಿನ ತುಮ ದೇವಿ ದುರ್ಗೆ ನಮೋ ನಮೋ, ಕೃಪಾ ಕರೋ ನಿಸ್ ದಿನ ತುಮ ದೇವಿ ದುರ್ಗೆ ನಮೋ ನಮೋ. ಮಹಿಷಾಸುರ ಮರ್ದಿನಿ, ಮಹಿಷಾಸುರ ಮರ್ದಿನಿ, ಇಚ್ಛಾ ಫಲದಾಯಿನಿ, ಮಹಿಷಾಸುರ ಮರ್ದಿನಿ, ಇಚ್ಛಾ ಫಲದಾಯಿನಿ, ಕಾತ್ಯಾಯನಿ ಶ್ರೀ ಗೌರಿ, ಕಾತ್ಯಾಯನಿ ಶ್ರೀ ಗೌರಿ, ಪರಮೇಶ್ವರಿ ಶಂಕರಿ, ಪರಮೇಶ್ವರಿ ಶಂಕರಿ, ದೇವಿ ದುರ್ಗೆ ನಮೋ ನಮೋ, ದೇವಿ ದುರ್ಗೆ ನಮೋ ನಮೋ, ಕೃಪಾ ಕರೋ ನಿಸ್ ದಿನ ತುಮ ದೇವಿ ದುರ್ಗೆ ಆ ದೇವಿ ದುರ್ಗೆ ಆ ದೇವಿ ದುರ್ಗೆ ಆ ದೇವಿ ದುರ್ಗೆ ನಮೋ ನಮೋ. ಹೀಗೆ ದುರ್ಗಾ ರಾಗ ಎಷ್ಟು ಎಷ್ಟು ಬೇಕಾದ್ರೂ ವಿಸ್ತಾರವಾಗಿ ಹಾಡ್ಬೋದು.
ವಾಹ್ ವಾಹ್, ಅದ್ಭುತ ಅದ್ಭುತ.
ಹಾ, ಧನ್ಯವಾದ. ಎಲ್ಲ ನಮ್ಮ ಗುರು ಕೃಪೆ.
ಇನ್ಯಾವ್ದಾದ್ರು ಇದೆ ಸರ್ ದುರ್ಗಾ ರಾಗ ಅಲ್ದೇನೆ ಇನ್ನೊಂದು? ಆ ಪರ್ವೀನ್ ಸುಲ್ತಾನ್ ಅವರು ಹಾಡ್ತಾ ಇದ್ರು ದುರ್ಗೆ ಅಂತ ಹಾಡಿದಾಗ ಏಳನೇ ಸ್ವರಕ್ಕೆ ಹೋದಾಗ ಅದೇನ್ ಅದ್ಭುತವಾದಂತದ್ದು.
ಅವರು ಅದೇ ಭವಾನಿ ದಯಾನಿ ಅಂತ ಒಂದು ಹಾಡಿದ್ದಾರೆ.
ಭವಾನಿ ದಯಾನಿ, ಹೌದು ಹೌದು ಹೌದು,
ಹೌದು ಹೌದು, ಅದು ಭೈರವಿ ರಾಗದಲ್ಲಿದೆ ಅದು.
ಭೈರವಿ, ಓಕೆ,
ಭೈರವಿ ಸಾಧಾರಣವಾಗಿ ಒಂದು ಕಾರ್ಯಕ್ರಮದ ಕೊನೆಯಲ್ಲಿ ಹಾಡ್ತಕ್ಕಂಥ ರಾಗ.
ಸರಿ ಸರಿ ಸರಿ
So that marks the end of a whole event.
ಸರಿ ಸರಿ ಸರ್ ಸರಿ ಸರ್, ಆಯ್ತು ಸರ್, ಆಯ್ತು.
So ಆದ್ರಿಂದ ಅದನ್ನ ಕೊನೆಗೆ ಇಟ್ಕೋಣ.
ಇನ್ನೊಂದು ಇನ್ನೊಂದು ಹೇಳಿ ಸರ್, ಇನ್ನೊಂದು ಸ್ತುತಿನ.
ಹಾ, ಇದು ಇನ್ನೊಂದು ಬಹಳ ವಿಶೇಷವಾದ ರಚನೆ.
ಹ್ಮ್
ಇದರಲ್ಲಿ ತಾನ್ಸೇನ್ ಅಂತ ಶಬ್ದ ಬರುತ್ತೆ. ಸೊ ಪ್ರಾಯಶಃ ತಾನ್ಸೇನ ತಾನ್ಸೇನ ರಚನೆ ಇರಬೇಕು ಅಂತ ಒಂದು ನಂಬಿಕೆ.
ಹಾ, ಇರ್ಬೋದು.
ಇದನ್ನ ಇದು ತೋಡಿ ಅಂತ ರಾಗದಲ್ಲಿ ಆಧಾರವಾಗಿದೆ.
ಹ್ಮ್, ಸರಿ ಸರ್.
ಆ ತೋಡಿ ರಾಗದ ವೈಶಿಷ್ಟ್ಯ ಏನಪ್ಪಾ ಅಂತಂದ್ರೆ, ಆ ಒಂಥರ ಶ್- ದುಃಖ, ಕರುಣಾರಸ, ಮೆಲಾಂಕಲಿ ತೋಡಿ ರಾಗವನ್ನು ನಾವು ತಕ್ಷಣ ಈಕ್ವೇಟ್ ಮಾಡ್ತೀವಿ.
ಹ್ಮ್ ಹಾ ಹ್ಮ್ ಹಾ
ಆದ್ರೆ ಈ ರಚನೆಯಲ್ಲಿ ಈ ರಚನೆಯಲ್ಲಿ ನಾವು ಹಾಡ್ತಾ ಇರ್ತಕ್ಕಂಥ ರಚನೆಯಲ್ಲಿ ಒಂದು ಆ ತೋಡಿ ರಾಗದ ಭಕ್ತಿ ಮತ್ತು ಕರುಣೆ ಇದೆ, ಹಾಗೂ ದೇವಿ ದುರ್ಗೆಯ ಒಂದು ಫೋರ್ಸ್ ಕೂಡ ಇದೆ.
ಹಾ ಹ್ಮ್ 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 ಹಾ ಹಾ
Simultaneously, the composer has achieved the ferocity of goddess Durga and the melancholy of uh, Rag Todi.
ಹಾ hmm
It will come like this.
oh Okay okay
Yeah, yeah, it's a very rare combination. Mm. Sa re ga sa re ga ma re ga re sa ni sa dha ga re ga re sa sa re ga ma dha dha ಪ ಮ ಧ ಮ ಗ ರೇ ಗ ರೇ ಸಾ. ನಮ್ಮ ಲೌಕಿಕ ಭಾಷೆಯಲ್ಲಿ
ಹಾ
ಯಾರಾದ್ರು ಯಾರಾದ್ರೂ ಏನಾದ್ರು ವಿಷಯವನ್ನು ತುಂಬಾ ಗೋಳಾಡ್ತಾ ಇದ್ರೆ, ಏನ್ ನಿನ್ ತೋಡಿ ರಾಗ ಸಾಕ್ ಮಾಡಪ್ಪ, ಬೇಗ ಅದೇನ್ ಹೇಳ್ತ ಹೇಳು ಅಂತಂದು ಆ ತರ ಒಂದು ಹೇಳೋ ಪ್ರತೀತಿ ಇದೆ.
ಹಾ
ಬಟ್ ಸಂಗೀತದಲ್ಲಿ ಅದು ಬಹಳ ಒಂದು ಪ್ರಮುಖವಾದ ಹಾ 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 ಆದ್ರೆ ಸಂಗೀತದಲ್ಲಿ ಬಹಳ ಪ್ರಮುಖವಾದ ಪ್ರಬುದ್ಧವಾದ ರಾಗ.
ರಾಮಾಯಣ ಸಾಕು ಅಂದಾಗೆ. ಹಾ ಹಾ
ಸೊ ಈ ಈ ನಾನು ಹಾಡ್ತಾ ಇರೋ ರಚನೆಯಲ್ಲಿ ಆ ಒಂದು ಕರುಣೆ, ಭಕ್ತಿ ಇದೆ, ಜೊತೆಗೆ ಆ- ಆ ವೀರ ಮಾತೆ ವೀರರಸ ಕೂಡ ಇದರಲ್ಲಿ ಬರುತ್ತೆ ನಿಮ್ಗೆ.
ಹ್ಮ್ ಹ್ಮ್ ಹ್ಮ್
ಹ್ಮ್
ಸರಿ ಸರ್.
ಭವಾನಿ ಜಗತ್ ಜನನಿ ಭವಾನಿ ಜಗತ್ ಜನನಿ ಭವಾನಿ ಜಗತ್ ಜನನಿ ಭವಾನಿ ಜಗತ್ ಜನನಿ ದಾಯಿನಿ ಸುಖಕಾರಿಣಿ ದಾಯಿನಿ ಸುಖಕಾರಿಣಿ ಮುझको तो ಆಧಾರ ಮುझको तो ಆಧಾರ ಭವಾನಿ ಜಗತ್ ಜನನಿ ಭವಾನಿ. ಸ್ಮರತಾ ತವ ಚರಣಯುಗಳ ಸ್ಮರತಾ ತವ ಚರಣಯುಗಳ ಸ್ಮರತಾ ತವ ಚರಣಯುಗಳ ಪಾಪ ತಾಪ ಶಮನ ಹೋತ ಪಾಪ ತಾಪ ಶಮನ ಹೋತ ಪಾಪ ತಾಪ ಶಮನ ಹೋತ ಪಾಪ ತಾಪ ಶಮನ ಹೋತ ತಾನ ಸೇನ ಗಾತ ಗಾಮ ದಿವಸ ಯಾಮಿನಿ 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 ಭವಾನಿ ಜಗತ್ ಜನನಿ ಭವಾನಿ. ಆಮೇಲೆ ಇದರ ರಚನೆಯ ಇನ್ನೊಂದು ವೈಶಿಷ್ಟ್ಯ ಅಂದ್ರೆ ಅಲ್ಲಿ ತಾನಸೇನ ಗ ಗ ಗ ಗ ಗ ಎರಡು ಆಕ್ಟೇವ್ನ ಹಿಂಗೆ ಶಿಫ್ಟ್ ಮಾಡ್ತಾರೆ ಅವರು.
ಹಾ
ಗ ಗ ಗ ಗ ರೇ ರೇ ನೀ ದ ನೀ ನಮದ ತಾನಸೇನ ಗಾತ ನಾಮ ದಿವಸ ಯಾಮಿನಿ ಭವಾನಿ ಜಗತ್ ಜನನಿ ಭವಾನಿ ಆ ಭವಾನಿ ಜಗತ್ ಜನನಿ ಆ ಭವಾನಿ ಜಗತ್ ಜನನಿ ಆ ಭವಾನಿ ಭವಾನಿ ಭವಾನಿ.
ಹಾ ಹಾ ವಾ, ಅದ್ಭುತ ಅದ್ಭುತ ಅದ್ಭುತ. ಈಗ ದಯಾನೆ ಭವಾನಿ ಹೇಳಿ ಸರ್, ಮುಗಿಸೋ ಮೊದ್ಲು.
ಆ, ಆ, ಅದು ನನ್ಗೆ ಸಂಪೂರ್ಣವಾಗಿ ಗೊತ್ತಿಲ್ಲ, ಕಲ್ತಿಲ್ಲ ನಾನು ಅದನ್ನ. ಎಷ್ಟು ಎರಡೇ ಸಾಲ ಎಷ್ಟು ಬರ್ತದೆ?
ಅಲ್ಲ, ಎಷ್ಟಾದ್ರೂ ಹಾಡಿ ಸರ್. ಆಯ್ತು.
ಹ್ಮ್ ಹ್ಮ್ ಆ ಭವಾನಿ ಭವಾನಿ ದಯಾನಿ ಏ ಭವಾನಿ ದಯಾನಿ ಭವಾನಿ ದಯಾ ಸಕಲ ಬುಧ ಜ್ಞಾನಿ ಭವಾನಿ ದಯಾನಿ ಭವಾನಿ ದಯಾನಿ ಭವಾನಿ ಸಕಲ ಬುಧ ಜ್ಞಾನಿ.
ಈ ಭೈರವಿಯ ಒಂದು ಚಿಕ್ಕ ಸ್ವರೂಪ ತಮಗೆ ಆಯ್ತು.
ಅದ್ಭುತ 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 ಸರ್, ಅದ್ಭುತ. ನಮ್ಮ ಜನಪದದಲ್ಲಿ ಯಾವ್ದಾದ್ರು ಇದೆನಾ? ಕನ್ನಡದಲ್ಲಿ ಇನ್ಯಾವ್ದಾದ್ರು?
ಕನ್ನಡದಲ್ಲಿ ದೇವಿ ಬಗ್ಗೆ ಸಾಕಷ್ಟು ರಚನೆಗಳಿದೆ. ಆ ತಮಗೆ ಹಾ ಬೇಕಾಷ್ಟಿದೆ.
ಹಾ, ದೇವಿ ಸ್ತುತಿ. ಹಾ.
ಹ್ಮ್ ಹ್ಮ್ ನಮ್ಮಲ್ಲಿ ಆ, ಈಗ ತಮ್ಮ ಹೆಸರೇ ಡಾಕ್ಟರ್ ವಿಜಯಲಕ್ಷ್ಮಿ ಅಂತ. Vijaya Lakshmi, the Lakshmi of victory ಅಂತ.
hmm
ಸೊ ಲಕ್ಷ್ಮಿ ಅಂದ್ರೆ ಬರೀ ದುಡ್ಡು ಅಂತ ತಿಳ್ಕೊಂಡಿದ್ರೆ ಹಾಗಲ್ಲ ಅದು.
ಹಾ,
ಧನಲಕ್ಷ್ಮಿ, ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ಆರೋಗ್ಯ ಲಕ್ಷ್ಮಿ, ಸಂತಾನ ಲಕ್ಷ್ಮಿ, ಹೀಗೆ Lakshmi, anything in anything in abundance is Lakshmi basically.
ಅಲ್ಲ ಅಲ್ಲ, ಸಂತಾನ ಲಕ್ಷ್ಮಿ, ಭಾಗ್ಯಲಕ್ಷ್ಮಿ, ಆರೋಗ್ಯ ಲಕ್ಷ್ಮಿ. ಹೌದು ಹೌದು
ಯಾವುದೇ ಯಾವುದೇ ಸಮೃದ್ಧಿಯ ಸಂಕೇತ ಲಕ್ಷ್ಮಿ.
ಹೌದು ಹೌದು. ಹ್ಮ್ ಹ್ಮ್
ಇಲ್ಲಿ ಒಂದು ಬಾರೆ ಭಾಗ್ಯದ ನಿಧಿಯೇ ಅಂತ ಹಾಡಿದ್ರೆ ಅದು ಸಮೃದ್ಧಿಯ ಸಂಕೇತ, not necessarily Lakshmi ಅಂತ.
ಹಾ, ಹೌದು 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 ಹೌದು
ಅದು ಈಗ ದುರ್ಗಾ ಲಕ್ಷ್ಮಿ ಅಂತಾನೆ ಬೇಕಷ್ಟು ಜನ ಹೆಸರುಗಳೇ ಇರುತ್ತೆ. ಸೊ ದುರ್ಗೆ ದುರ್ಗೆ ಅಂತ ಹೆಸರು ಬಂದ್ರೇನೆ ದುರ್ಗೆ ಅಂತಲ್ಲ.
ಹೌದು ಹೌದು ಹೌದು
ಈಗ ಇಲ್ಲೊಂದು ಲಕ್ಷ್ಮಿ, ಇಲ್ಲೊಂದು ದೇವಿ ಬಗ್ಗೆ ಒಂದು ರಚನೆ ಇದೆ ನೋಡಿ.
ಹೌದು. ಹ್ಮ್.
ಹ್ಮ್ ಬಾರೆ ಭಾಗ್ಯದ ನಿಧಿಯೇ, ಬಾರೆ ಭಾಗ್ಯದ ನಿಧಿಯೇ, ಕರವೀರ ನಿವಾಸಿನಿ ಸಿರಿಯೇ, ಬಾರೆ ಬಾರೆ ಅಮ್ಮ ಬಾರೆ ಬಾರೆ ಅಮ್ಮ ಬಾರೆ ಬಾರೆ, ಕರವೀರ ನಿವಾಸಿನಿ, ಬಾರಿ ಬಾರಿಗೂ ಶುಭ ಕೋರು ನಮ್ಮ ಮನೆಗೆ, ಬಾರೆ ಭಾಗದ ನಿಧಿಯೇ, ಕರವೀರ ನಿವಾಸಿನಿ ಸಿರಿಯೇ, ಲೋಕ ಮಾತೆಯು ನೀನು, ನಿನ್ನ ತೋಕನಲ್ಲವೇ ನಾನು, ಆಕಳು ಕರುವಿನ ಸ್ವೀಕರಿಸುವ ಪರಿ ನೀ ಹರುಷದಿ ಕಾಲ್ ಹಾಕು ನಮ್ಮ ಮನೆಗೆ, ಬಾರೆ ಭಾಗ್ಯದ ನಿಧಿಯೇ, ಕರವೀರ ನಿವಾಸಿನಿ ಸಿರಿ.
ದೇವಿ ಮೇಲೆ.
ಅದ್ಭುತ ಅದ್ಭುತ, ತುಂಬಾ ತುಂಬಾ ಧನ್ಯವಾದಗಳು ಸರ್.
ಹಾ ಹಾ
ಇಷ್ಟೊಂದು ದುರ್ಗೆ ಹೆಸರಿನಲ್ಲೇ ರಾಗ ಇರೋದು ನಮಗೂ ಗೊತ್ತಿರ್ಲಿಲ್ಲ. ಇಷ್ಟು ಚೆನ್ನಾಗಿ ನಮ್ಮ ವೀಕ್ಷಕರಿಗೆ ಈ ಹಬ್ಬದ ದಿನ, ನವರಾತ್ರಿ ದಿನ ತಾವು ಇಷ್ಟು ಸುಂದರವಾಗಿ ಸುಶ್ರಾವ್ಯವಾಗಿ ಕರ್ಣ ಮನೋಹರವಾಗಿ ಹಾಡಿದ್ದೀರಿ.
ಹಾ ಹಾ ಹ್ಮ್
ತಮಗೂ ಧನ್ಯವಾದಗಳು.
ನಮಸ್ಕಾರ. ನನ್ನ ಕರೆದಿದ್ದಕ್ಕೆ ನಮ್ಮ ಇಡೀ ಪರಂಪರೆಯ ಪರವಾಗಿ, ನಮ್ಮ ಗುರುಗಳ ಪರವಾಗಿ, ನಮ್ಮ ಸಂಗೀತಗಾರರ ಪರವಾಗಿ ತಮಗೆಲ್ಲ ನಮಸ್ಕಾರ, ಧನ್ಯವಾದ.